ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ರೆಡಿಯಾಗಿರೋದನ್ನು ನೋಡಿ ಜಾನಿ ಬೇಜಾರು ಮಾಡ್ಕೊಂಡಿದ್ದಾನೆ, ನನ್ನ ಬಿಟ್ಟೆಲ್ಲ ಹೋಗ್ತಾರೆ ಅಂತ ಅವನು ಬೇಜಾರಾಗಿದ್ದಾನೆ. ಅಂದರೆ ನಾವು ಅವನಿಗೆ ಸಮಾಧಾನ ಮಾಡಬೇಕು. ಇಲ್ಲೇ ಇರಪ್ಪ, ಮಾಮಿಗೆ ಹೋಗಿ ಬರ್ತೀನಿ, ನಿನಗೆ ಬರ್ಬೇಕಾದ್ರೆ ಚಕ್ಲಿ ತೊಗೊಂಡು ಬರ್ತೀನಿ ಅಂತ ಅವನಿಗೆ ಸಮಾಧಾನ ಮಾಡಿ ನಾವು ಹೊರಡಬೇಕು. ಹಂಗಾಗಿ ನೋಡಿ, ನಾನು ಅವನಿಗೆ ಸಮಾಧಾನ ಮಾಡ್ತಾ ಇದ್ದೀನಿ. ಸಮಾಧಾನ ಮಾಡಿದ್ರೇ ಅವನು ಸುಮ್ಮನೆ ಇರೋದು, ಇಲ್ಲಾಂದರೆ ಜೋರು ಮಾಡ್ತಿರ್ತಾನೆ. ನೋಡಿ, ಇವಾಗ ನಾವು ಜಾನಿಗೆಲ್ಲ ಸಮಾಧಾನ ಮಾಡಿ ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿದ್ದೀವಿ ಅಂತ ನಾನು ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ನಾವು ಅಂದ್ಕೊಂಡಿದ್ದಂತಹ ಜಾಗ ಬಂತು. ಇವಾಗ ಅಲ್ಲಿ ಪಾರ್ಕ್ ಮಾಡಿದ್ದೀವಿ ಕಾರು. ಅಂದರೆ ಇಲ್ಲಿ ಪಾರ್ಕಿಂಗ್ ಚಾರ್ಜು 30 ರೂಪಾಯಿ ಇರುತ್ತೆ. ಗಾಡಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಹೊರಟಿದ್ದೀವಿ. ಗೊತ್ತಾಗಿರಬೇಕು ನಿಮಗೆ ಅದು ನೋಡಿದ ತಕ್ಷಣವೇ ಎಲ್ಲಿ ಅಂದರೆ ಗೌಡಗೆರೆಗೆ ಬಂದಿದ್ದೀವಿ ನಾವು, ಚಾಮುಂಡೇಶ್ವರಿ ಟೆಂಪಲ್ಗೆ ಬಂದಿದ್ದೀವಿ. ನೋಡಿ, ಅಲ್ಲಿ ಎಂಟ್ರೆನ್ಸಲ್ಲೇ ಫಸ್ಟ್ಗೆ ಅಲ್ಲಿ ಇದು ಲೆಫ್ಟ್ ಸೈಡಲ್ಲಿ ಹೋಗಿ ಅಲ್ಲಿನೂ ನವಗ್ರಹದೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನಾವು ನಮಸ್ಕಾರ ಎಲ್ಲ ಮಾಡಿಕೊಂಡು ಹಾಗೆ ಮುಂದೆ ಹೋಯ್ತು ಅಂದರೆ ಅಲ್ಲಿ ಚಿಕ್ಕದೊಂದು ಅಮ್ಮನವರು ಮೂರ್ತಿ ಇದೆ, ಅಲ್ಲೂ ನಮಸ್ಕಾರ ಮಾಡ್ಕೊಂಡ್ವಿ. ಅಂದರೆ ನಾವು ಹೋಗಿರೋದು ಮಧ್ಯಾಹ್ನ ಮೇಲೆ ಹೋಗಿದ್ದೀವಿ, ಅಂದರೆ 3 ಗಂಟೆ ಮೇಲೆ ನಾವು ಟೆಂಪಲಿಗೆ ಹೋಗಿರೋದು. ಯಾಕೆಂದರೆ ಬೆಳಗ್ಗೆನೆ ತುಂಬ ರಶ್ ಇರುತ್ತೆ, ಹಾಗಾಗಿ ಏನು ನೋಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾವು ಸಂಜೆ ಟೈಮ್ ಹೋಗಿದ್ದೀವಿ. ನೋಡಿ, ಇಲ್ಲಿ ಹೋಗ್ತಾ ಇದ್ದೀವಿ. ಈ ಸೈಡು ಇಲ್ಲಿ ಕಳ್ಳರಿದ್ದಾರೆ ಅಂತಲೂ ಸಹ ಎಚ್ಚರಿಕೆ ಅಂತಲೂ ಸಹ ಬೋರ್ಡ್ ಹಾಕಿದ್ದಾರೆ. ನೀವು ಹೋಗೋರು ಹುಷಾರಾಗಿ ಹೋಗಿ, ಸ್ವಲ್ಪ ಒಡವೆ ವಸ್ತ್ರ ಮತ್ತು ದುಡ್ಡು ಇದೆಲ್ಲ ಹುಷಾರಾಗಿ ಇಟ್ಕೊಳ್ಳಿ, ಪರ್ಸು ಎಲ್ಲನೂ. ನೋಡಿ, ಇಲ್ಲೊಂದು ಲೆಫ್ಟ್ ಸೈಡಲ್ಲೊಂದು ಚಿಕ್ಕದು ಅಮ್ಮನವ್ರ ಮೂರ್ತಿ ಇದೆ, ಅಲ್ಲಿಗೂ ನಮಸ್ಕಾರ ಎಲ್ಲ ಮಾಡಿಕೊಂಡು ನಾವು ಹಿಂಗೆ ಒಂದು ರೌಂಡ್ ಸುತ್ತ ಹಾಕೊಂಡು ನಾವು ಅಲ್ಲಿ ಇನ್ನೊಂದು ಚಾಮುಂಡೇಶ್ವರಿ ಅಮ್ಮನವ್ರದ್ದು ದೊಡ್ಡ ಗುಡಿ ಇದೆಯಲ್ಲ, ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ನಾವು ಹಿಂಗೆ ಒಂದು ರೌಂಡ್ ಹಾಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ನಾನು 2-3 ಸರಿ ಹೋಗಿದ್ದೀನಿ. ಅಂದರೆ ತುಂಬ ರಶಲ್ಲಿ ನಾನು ಇದೆಲ್ಲ ನೋಡೋಕ್ಕೆ ಆಗಿರಲಿಲ್ಲ. ಈಗ ನಾವು ನಿನ್ನೆ ಹೋಗಿರೋವಾಗ ತುಂಬ ರಶ್ ಎಲ್ಲ ಕಡಿಮೆ ಇತ್ತು. ಅಂದರೆ ನಾವು ಹೋಗಿದ್ದೆ 3 ಗಂಟೆಗೆ, 3, 3:30 ಆಗಿತ್ತು ನಾವು ಟೆಂಪಲ್ಗೆ ಹೋದಾಗ. ಹಂಗೆ ರಶ್ ಎಲ್ಲ ಕಡಿಮೆ ಇತ್ತು. ನೋಡಿ, ಇದು ಮೇನು ಅಮ್ಮನವ್ರದ್ದು ದೊಡ್ಡ ಗುಡಿ. ಇಲ್ಲಿ ಅವರು ವೀಡಿಯೋ ಮಾಡಬೇಡ್ರಿ ಅಂದರು, ಹಂಗಾಗಿ ನಾನು ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ಕ್ಯಾಮ್ರಾ ಆಫ್ ಆಗಿದೆ ಅಂತಲೂ ಹೇಳಿ ಸ್ವಲ್ಪ ವೀಡಿಯೋ ಮಾಡಿದೆ ಅಷ್ಟೇ. ನೋಡಿ, ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಹಿಂಗೆ ಇಲ್ಲಿ ಕೆಳಗಡೆ ಇಳಿದು ಬಂತು ಅಂದರೆ ಇಲ್ಲಿ ಒಂದು ಅಮ್ಮನವ್ರದ್ದು ಮೂರ್ತಿ ಥರ ಇಟ್ಟಿದ್ದಾರೆ. ಅಲ್ಲಿ ಕಾಯಿನೆಲ್ಲ ಅಂಟಿಸೋರು ಅಂಟಿಸ್ತಾ ಇದ್ರು. ಅಂದರೆ ನಾವು ಏನು ಅಂದ್ಕೊಂಡ್ರೂ ಆಗುತ್ತಂತೆ. ಹಂಗಾಗಿ ಅಲ್ಲಿ ತುಂಬ ಜನ ಕಾಯಿನೆಲ್ಲ ಅಂಟಿಸ್ತಾ ಇದ್ರು. ನಾನೇನು ಅದೆಲ್ಲ ಏನು ಅಂಟಿಸ್ಲಿಲ್ಲ. ಅಂದರೆ ಅಲ್ಲಿ ಇತ್ತಲ್ಲ, ನಾನು ವೀಡಿಯೋ ಮಾಡಿ ನಿಮಗೂ ತೋರಿಸೋಣ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಸುಮಾರು ಜನನೂ ಅಲ್ಲಿ ಅಂಟಿಸ್ತಾ ಇದ್ರು, ಹೆಣ್ಮಕ್ಳು ಗಂಡ್ಮಕ್ಳು ಇವರೆಲ್ಲರೂ ಸಹ ಅಂಟಿಸ್ತಾ ಇದ್ರು. ಹಾಗಾಗಿ ನಾನು ಸ್ವಲ್ಪ ಅದನ್ನು ವೀಡಿಯೋ ಮಾಡಿದೆ. ಇದು ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಸ್ವಲ್ಪ ಮಾಡಿದ್ದೀನಿ. ಇನ್ನು ಇನ್ನೊಂದು ಮ್ಯೂಸಿಯಮ್ದು ನಾನು ಅದು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ, ಪಾರ್ಟ್ 1 ಪಾರ್ಟ್ 2 ರೀತಿಯಲ್ಲಿ ಹಾಕ್ತೀನಿ. ಇನ್ನು ಈ ಸೈಡೆಲ್ಲ ತುಂಬ ಕಾಯಿ ಕಟ್ಟಿದ್ದಾರೆ. ಅಂದರೆ ಅವರವರು ಅರ್ಸ್ಕೊಂಡಂಗೆ ನಮ್ಗೆ ಏನು ಕೆಲಸ ಆಗಬೇಕು ಅನ್ನೋ ಥರ ಅರ್ಸ್ಕೊಂಡು ಕಾಯಿಗಳನ್ನ ಕಟ್ಟುತ್ತಾರೆ. ಅವರವರ ಭಕ್ತಿ, ಅವರವರ ನಂಬಿಕೆ. ನೋಡಿ, ಇವಾಗ ನಾವೆಲ್ಲೆಲ್ಲ ದರ್ಶನ ಮಾಡಿಬಿಟ್ಟು ಇವಾಗ ಇಲ್ಲಿ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲಿ ಅಮ್ಮನವ್ರದ್ದು ವಿಗ್ರಹ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಂಗಾಗಿ ನೋಡಿ, ಅಲ್ಲಿ ನಮ್ಮ ಯಜಮಾನ್ರು ಮುಂದೆ ಹೋಗ್ತಿದ್ದಾರೆ, ಅಲ್ಲಿ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೀನಿ. ಅವ್ರೇನು ವಿಡಿಯೋ ಎಲ್ಲ ಮಾಡೋದಿಲ್ಲ, ನಾನೇ ಮಾಡಬೇಕು, ಏನು ಮಾಡೋಕ್ಕಾಗೋದಿಲ್ಲ.
ಎಲ್ಲೇ ಹೋಗ್ಬೇಕಂದ್ರೂ ಕರ್ಕೊಂಡು ಹೋಗ್ತಾರೆ ಅವರು. ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ವಿಡಿಯೋ ಎಲ್ಲ ನನಗೆ ಮಾಡೋಕ್ಕೆ ಬರೋದಿಲ್ಲ, ನಾನು ಮಾಡಲ್ಲ ಅಂತಾರೆ. ಸದ್ಯ ಕರ್ಕೊಂಡು ಹೋಗ್ತಾರಲ್ಲ, ಅದೇ ಪುಣ್ಯ ಅನ್ಕೋಬೇಕು. ಇನ್ನು ಅಲ್ಲಿ ಮೆಟ್ಲ ಮೇಲೆ ಹೋಗ್ಬೇಕಾದ್ರೆ ನೋಡಿ, ಈ ಸೈಡಲ್ಲೆಲ್ಲ ದೇವ್ರದ್ದು ವಿಗ್ರಹ ಎಲ್ಲ ಕೆತ್ತಿದ್ದಾರೆ, ತುಂಬ ಚೆನ್ನಾಗಿದೆ. ಅಂದರೆ ರಶ್ ಇದ್ದಾಗ ನಾವು ಇಷ್ಟೊಂದೆಲ್ಲ ನೋಡೋಕ್ಕಾಗೋದಿಲ್ಲ ನಿಧಾನವಾಗಿ. ನೀವು ರಶ್ ಇಲ್ಲದೆ ಇರೋ ಟೈಮಲ್ಲಿ ನೋಡ್ಕೊಂಡು ಹೋಗಿ. ಬೆಳಗ್ಗೆನೇ ಹೋದ್ರು ಅಂದರೆ ನಿಮಗೆ ತುಂಬ ರಶ್ ಇರುತ್ತೆ. ಸಂಜೆ ಟೈಮ್ ಹೋಗಿ, ಮತ್ತು ಅಲ್ಲಿ ತುಂಬ ಚೆನ್ನಾಗೂ ಇರುತ್ತೆ. ಸಂಜೆ ಟೈಮು ನೆಮ್ಮದಿಯಾಗಿ ನೋಡ್ಬೋದು, ಮತ್ತು ಪೂಜೆನೂ ಸಹ ಮಾಡ್ಕೊಂಡು ಬರ್ಬೋದು. ಹಂಗಾಗಿ ನಾವು ಸಂಜೆನೇ ಹೋಗಿರೋದು. ನೋಡಿ, ಇನ್ನು ಇಲ್ಲಿ ಅಮ್ಮನವ್ರ ಹತ್ರ ಹೋಗ್ತಾ ಇದ್ದೀವಿ ಮೇಲೆ ಅಲ್ಲಿ ಮೆಟ್ಲು ಹತ್ಕೊಂಡು. ಇಲ್ಲಿ ವರಾಹಸ್ವಾಮಿ ಮತ್ತು ಏನೇನೋ ತುಂಬ ದೇವ್ರುಗಳನ್ನೆಲ್ಲ ಕೆತ್ತಿದ್ದಾರೆ ಇಲ್ಲಿ. ಅಮಾವಾಸ್ಯೆ ದಿವಸನೇ ಹೋಗಿದ್ದು ನಾವು, ಮೊನ್ನೆ ಶನಿವಾರ. ಅಂದರೆ ಇದು ಬೆಳಗ್ಗೆಯಿಂದ ಎಲ್ಲ ರಶ್ ಇತ್ತಂತೆ, ಸಂಜೆ ಆದಮೇಲೆ ಅದು ಮಳೆನೂ ಬಂದಿದೆ, ಹಂಗಾಗಿ ಸ್ವಲ್ಪ ರಶ್ ಎಲ್ಲ ಕಡಿಮೆ ಆಗಿದೆ. ಹಂಗೆ ಅವರು ಐನೋರು ಹೇಳಿದ್ರು ನಮಗೆ. ನೋಡಿ, ಇಲ್ಲೆಲ್ಲ ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲೂ ತೀರ್ಥ ಪ್ರಸಾದ ಎಲ್ಲ ಇಸ್ಕೊಂಡು ಕೆಳಗಡೆ ಬಂದ್ವಿ. ಇಲ್ಲಿ ಉಪ್ಪನ್ನ ತಗೊಂಡು ನೀವು ಏನಾದರೂ ಸಮಸ್ಯೆ ಇತ್ತು ಅಂದರೆ ಮತ್ತು ಏನಾದರೂ ಮಾಡಿಸಿರೋದೆಲ್ಲ ಇತ್ತು ಅಂದರೆ ನೀವುಳಿಸ್ಬಿಟ್ಟು ನೀವು ಅಲ್ಲಿ ಹಾಕ್ತು ಅಂದರೆ ಅದೆಲ್ಲ ಹೋಗುತ್ತೆ ಅಂತಲೂ ಸಹ ಹೇಳ್ತಾರೆ. ನಾವಲ್ಲಿ ಮೇಲ್ಗಡೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ನಾನಿಲ್ಲಿ ಗಂಧಕಡ್ಡಿ ಎಲ್ಲ ಬೆಳಗ್ತಾ ಇದ್ದೀನಿ. ಕರ್ಪೂರ ಮತ್ತು ಗಂಧಕಡ್ಡಿ ಎಲ್ಲ ಹಚ್ಚಿ ಅಲ್ಲಿ ನಮ್ಮ ಮನಸ್ಸಿಗೆ ಏನಾಗಬೇಕು ಅದನ್ನು ಬೇಡ್ಕೊಂಡ್ರೆ ಆಗುತ್ತೆ. ನಾನು ಉಪ್ಪು ಇದನ್ನೆಲ್ಲ ಏನು ನೀಳ್ಸಿ ಹಾಕೋದಿಲ್ಲ. ನಾನು ಯಾವಾಗ ಹೋದ್ರೂ ಅಷ್ಟೇ ಕಾಯಿ ಕಟ್ಟೋದಾಗಲಿ ಮತ್ತು ಉಪ್ಪೆಲ್ಲ ನೀಳ್ಸೋದಾಗಲಿ ನನಗೇನು ಅದು ಇಷ್ಟ ಆಗೋದಿಲ್ಲ. ಬರೀ ಮಾಮೂಲಿ ನಾನು ಗಂಧಕಡ್ಡಿ ಕರ್ಪೂರ ಇದನ್ನು ಹಚ್ಚುತ್ತೀನಿ, ಭಕ್ತಿಯಿಂದ ಬೇಡ್ಕೊತೀನಿ. ನನ್ನ ಕಷ್ಟ ಏನಿದೆಯೋ ಅದನ್ನು ನಾನು ಆ ಅಮ್ಮನ ಹತ್ರ ಹೇಳ್ಕೊತೀನಿ. ಅಷ್ಟು ಬಿಟ್ಟರೆ ನಾನು ಇದೆಲ್ಲ ಏನು ಮಾಡೋದಿಲ್ಲ. ಅವರು ಒಬ್ಬೊಬ್ರದ್ದು ಒಂದೊಂದು ಥರ ಇಷ್ಟ ಇದ್ದವ್ರು ಕಾಯಿ ಕಟ್ಟುತ್ತಾರೆ ಮತ್ತು ಉಪ್ಪನ್ನು ನೀಳ್ಸಾಕ್ತಾರೆ. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತಲ್ವಾ. ನೋಡಿ, ಇಲ್ಲೂ ಅಷ್ಟೇ ಕೆಳಗಡೆ ಅದು ಅಮ್ಮನವ್ರದ್ದು ವಿಗ್ರಹ ಇಟ್ಟಿದ್ದಾರೆ. ಅಂದರೆ ಹುಲಿ ಮೇಲೆ ಕುಂತಿರೋಂತಹ ಒಂದು ಅಮ್ಮನವ್ರದ್ದು ವಿಗ್ರಹ ಇಟ್ಟಿದ್ದಾರೆ. ಅದ್ರ ಮುಂದೆ ಪೂಜೆ ಎಲ್ಲ ಮಾಡ್ಕೋಬೋದು. ಮತ್ತು ಉಪ್ಪು ನಿಲ್ಸೋರು ಆ ಹಿಂದ್ಗಡೆ ಉಪ್ಪೆಲ್ಲ ಇದೆ ನೋಡಿ, ಅಲ್ಲೂ ನೀವಳಿಸ್ಬಿಟ್ಟು ಸಹ ಹಾಕ್ತಾರೆ. ಮತ್ತು ಇದು ತೆಂಗಿನಕಾಯಿನೂ ತಗೊಂಡು, ಆ ತೆಂಗಿನಕಾಯಿ ತಗೊಳೋಕ್ಕೆ ಟೋಕನ್ ಇರುತ್ತಂತೆ. ಆ ಟೋಕನ್ನ ತಗೊಂಡು ನೀವು ತೆಂಗಿನಕಾಯಿ ತಗೊಂಡು ಅಲ್ಲಿ ಮೇಲೆ ಚಾಮುಂಡೇಶ್ವರಿ ಅಮ್ಮನವ್ರದ್ದು ದೊಡ್ಡ ವಿಗ್ರಹ ಇದೆಯಲ್ಲ, ಅಲ್ಲಿ ನೀವು ಕಾಯಿ ಕೊಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ತಗೊಬಂದು ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನು ಹರಕೆ ಇದೆಯೋ ಅದನ್ನು ಬೇಡ್ಕೊಂಡು ನೀವು ಇಲ್ಲಿ ಕಟ್ಬೋದು. ನನಗೂ ಸುಮಾರು ಕೆಲಸಗಳೆಲ್ಲ ಆಗಿದೆ, ಹಂಗಾಗಿ ನಾನು ಇವತ್ತೂ ಸಹ ಹೋಗಿದ್ದೀನಿ. ಯಾಕೋ ಹೋಗಬೇಕು ಅನ್ನಿಸ್ತು, ಹಂಗಾಗಿ ಹೋಗಿದ್ದೀನಿ. ಈಗ ನಮ್ಮಂಥವರಿಗೆ ದೇವರೇ ದಿಕ್ಕಲ್ವಾ, ಹಾಗಾಗಿ ನಾನು ಹೆಚ್ಚಾಗಿ ದೇವ್ರನ್ನೇ ನಂಬೋದು. ನೋಡಿ, ತುಂಬ ಚೆನ್ನಾಗಿದೆ. ಅಂದರೆ ರಶ್ ಇಲ್ಲ, ರಶ್ ಇಲ್ಲದೆ ಇರೋವಾಗ ನಾವು ತುಂಬ ಚೆನ್ನಾಗಿ ನೋಡ್ಬೋದು, ನೆಮ್ಮದಿಯಾಗೂ ಪೂಜೆ ಎಲ್ಲ ಬರ್ಬೋದು. ಕೆಲವೊಂದೊಂದು ಸರಿ ನಾವು ನಂಬಿದವರೇ ನಮಗೆ ಮೋಸ ಮಾಡ್ತಾರೆ, ಆದರೆ ಭಗವಂತ ನಮ್ಗೆ ಯಾವತ್ತೂ ಮೋಸ ಮಾಡೋದಿಲ್ಲ. ಆ ನಂಬಿಕೆ ನನಗಿದೆ. ಇದುವರೆಗೂ ನನಗೆ ದೇವರು ಯಾವ ಇದ್ರಲ್ಲೂ ನನಗೆ ಮೋಸ ಮಾಡಿಲ್ಲ. ಸಂಬಂಧಿಕರು, ಮಕ್ಕಳು ಎಲ್ಲರೂ ನನಗೆ ಮೋಸ ಮಾಡಿದ್ರು, ಆದರೆ ನನ್ನ ಭಗವಂತ ಯಾವತ್ತೂ ಕೈ ಬಿಟ್ಟಿಲ್ಲ. ಈ ನನ್ನ ತಾಯಿ ನನ್ನ ಕೈ ಹಿಡಿದು ನಡೆಸ್ತಾಳೆ ಹೊರ್ತು ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಹಂಗಾಗಿ ನಾನು ಹೆಚ್ಚಾಗಿ ದೇವ್ರನ್ನೇ ನಂಬ್ತೀನಿ. ನಾನು ಪೂಜೆ ಎಲ್ಲ ಮಾಡಾಯಿತು. ಈಗ ನಮ್ಮ ಯಜಮಾನ್ರು ಪೂಜೆ ಮಾಡ್ತಾ ಇದ್ದಾರೆ. ನೋಡೋದಕ್ಕೂ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಯಾರೂ ಹೋಗಿಲ್ಲ ಹೋಗಿ, ಅಂದರೆ ಭಕ್ತಿಯಿಂದ ಬೇಡ್ಕೊಳ್ಳಿ. ಯಾಕೆಂದರೆ ಯಾರೂ ಇಲ್ಲ ಅಂತ ಅಂದವ್ರಿಗೆ ದೇವರೇ ಆಸರೆ. ಹಂಗಾಗಿ ಹೇಳಿದೆ ಅಷ್ಟೇ. ಯಾಕೆಂದರೆ ಇದೆಲ್ಲ ನನ್ನ ಸ್ವಂತ ಅನುಭವ ಆಗಿರೋದ್ರಿಂದ ನಿಮಗೂ ಹೇಳಿದ್ದೀನಿ ಅಷ್ಟೇ.
ಇನ್ನು ನಾವು ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ನೋಡಿ ಇಲ್ಲಿ ಬಸವಣ್ಣನ ಹತ್ರ ಬಂದಿದ್ದೀವಿ. ಇಲ್ಲೂ ಅಷ್ಟೇ, ನಮ್ಮ ಕೈಲಿದ್ದಷ್ಟು 100 ರೂಪಾಯೋ 50 ರೂಪಾಯೋ 10 ರೂಪಾಯೋ ಎಷ್ಟಿರುತ್ತೋ ಅಷ್ಟನ್ನು ಇಲ್ಲಿ ಬಸಪ್ಪನ ಪಾದದ ಹತ್ರ ಇಟ್ಬಿಟ್ಟು ಅಲ್ಲೂ ನಮಸ್ಕಾರ ಮಾಡ್ಕೋಬೋದು. ಅಂದರೆ ನಾನು ಅಲ್ಲೂ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅಂದರೆ ನೋಡಿ ಇಲ್ಲೂ ಅಷ್ಟೇ ಚಿಕ್ಕ ಚಿಕ್ಕದು ಅಮ್ಮನವರು ವಿಗ್ರಹ ಎಲ್ಲ ಇಟ್ಟಿದ್ದಾರೆ. ಹಾಗಾಗಿ ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅಂದರೆ ಕೆಲವೊಬ್ಬೊಬ್ಬರು ಅಲ್ಲಿ ಎಲ್ಲ ವೀಡಿಯೋ ಮಾಡೋದಕ್ಕೂ ಸಹ ಬಿಡೋದಿಲ್ಲ. ಅಂದರೆ ಇವರು ಏನು ಫಸ್ಟ್ ಸರಿ ನಾವು ಹೋದಾಗ ವೀಡಿಯೋ ಮಾಡೋಕೆ ಬಿಟ್ಟಿರಲಿಲ್ಲ ಇಲ್ಲಿ. ಈ ಸರಿ ಇವರು ಏನು ಮಾತಾಡಿಲ್ಲ, ಹಂಗಾಗಿ ನಾನು ಸ್ವಲ್ಪ ವೀಡಿಯೋನೂ ಸಹ ಮಾಡ್ಕೊಂಡಿದ್ದೀನಿ. ನಾನು ಅದೆಲ್ಲ ನಮಸ್ಕಾರ ಎಲ್ಲ ಮಾಡಿಕೊಂಡು ಬಂದ್ವಿ. ಇಲ್ಲಿ ನೋಡಿ ಅದೆಲ್ಲ ಮುಗೀತು. ಈಗ ಸ್ವಲ್ಪ ಫೋಟೋಸ್ ಎಲ್ಲನೂ ತೊಗೊಂಡ್ವಿ. ಅಂದ್ರೆ ಅಲ್ಲಿ ಸ್ವಲ್ಪ ಹೊತ್ತೆಲ್ಲ ಕೂತಿದ್ದು ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಖುಷಿ, ಸಮಾಧಾನ ಇದೆಲ್ಲ ಆಗುತ್ತೆ. ಯಾರು ಹೋಗಿಲ್ಲ ಹೋಗಿ ಅಂದರೆ ಒಂದು ನೆಮ್ಮದಿ ಅನ್ನೋದೊಂದು ಸಿಗುತ್ತೆ ನೋಡಿ. ಮತ್ತೆ ಇಲ್ಲೆಲ್ಲ ನಾವು ಫೋಟೋ ಎಲ್ಲ ತಗೊಂಡಿದ್ದಾಯಿತು. ಇವಾಗ ನಾವು ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾವು ಹೋದಾಗ ಊಟಕ್ಕೆ 4 ಗಂಟೆ ಆಗಿತ್ತು. ನೋಡಿ ಇಲ್ಲಿ ತಟ್ಟೆ ಎಲ್ಲನೂ ಜೋಡಿಸಿದ್ದಾರೆ ಸ್ಟ್ಯಾಂಡಲ್ಲಿ. ಇಲ್ಲಿ ತಟ್ಟೆ ಎಲ್ಲ ತಗೊಂಡು ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಅಂದರೆ ಅಲ್ಲಿ ಯಾರೇನು ತಟ್ಟೆ ಎಲ್ಲ ಕೊಡೋದಿಲ್ಲ, ನಾವೇ ತಗೋಬೇಕು. ನಾವೇ ಎಲ್ಲ ಅಲ್ಲಿ ಊಟ ಎಲ್ಲ ಹಾಕಿಸ್ಕೊಂಡು ಊಟ ಮಾಡಿ ಮತ್ತೆ ನಾವು ತಟ್ಟೆ ಎಲ್ಲನೂ ತೊಳೆದ್ಬಿಟ್ಟು ಇಡಬೇಕು. ಅಂದರೆ ಬೆಳಗ್ಗೆನೆ ಹೋಯ್ತು ಅಂದರೆ ಅವರು ಊಟ ಎಲ್ಲ ಬಡಿಸ್ತಾರೆ. ಈಗ ಸಂಜೆ ಆಗಿರೋದ್ರಿಂದ ರಶ್ ಎಲ್ಲ ಕಡಿಮೆ ಇರುತ್ತಲ್ಲ, ಹಾಗಾಗಿ ನಾವೇ ತಟ್ಟೆ ತಗೊಂಡೋಗಿ ಅಲ್ಲೇ ಊಟ ಹಾಕಿಸ್ಕೊಬೇಕು. ಇನ್ನು ನಾವು ಊಟ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ತಟ್ಟೆ ಎಲ್ಲ ತೊಳೆದು ಮತ್ತೆ ಆ ಸ್ಟ್ಯಾಂಡಿಗೆ ಇಟ್ಟಾದಮೇಲೆ ನೋಡಿ ಇಲ್ಲಿ ಅನ್ನ ಎಲ್ಲ ವೇಸ್ಟ್ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ಈ ಪೋಸ್ಟ್ ಎಲ್ಲ ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಅಲ್ಲಿ ನೀವು ಓದ್ಬೋದು ನೋಡಿ, ಅನ್ನ ಹಸಿದವರಿಗೆ ಅದೇ ಚಿನ್ನ ಅಂತಲೂ ಸಹ ಹಾಕಿದ್ದಾರೆ. ಅಂದರೆ ಈಗ ನಾವು ಒಂದೊಂದು ಅಗುಳಿಗೂ ತುಂಬ ಕಷ್ಟಪಡ್ತೀವಲ್ವ, ಬೆಳಿಬೇಕಂದ್ರೆ ರೈತರು ಎಷ್ಟು ಕಷ್ಟಪಡ್ತಾರೆ ನೋಡಿ, ಅದ್ರ ಬಗ್ಗೆ ಅವರು ಇಲ್ಲಿ ವಿವರಿಸಿದ್ದಾರೆ. ಒಬ್ಬರು ರೈತರು ಬೆಳಿಬೇಕಾದ್ರೆ ಎಷ್ಟು ಶ್ರಮ ಇರುತ್ತೆ ಮತ್ತು ಎಷ್ಟು ಕಣ್ಣೀರು ಸುರಿಸ್ತಾರೆ ಅವರು ಬೆಳೆಯೋಕ್ಕೆ ಅನ್ನೋದ್ರ ಬಗ್ಗೆ ಇವರು ಇಲ್ಲಿ ಆ ಪೋಸ್ಟ್ಗಳೆಲ್ಲನೂ ಸಹ ಹಾಕಿದ್ದಾರೆ. ಮತ್ತು ಊಟ ಮಾಡಬೇಕಾದ್ರೂ ಅಷ್ಟೇ ಇಡ್ಲಿ ಮುಖಾಂತರನೂ ಅದನ್ನು ಸಹ ಇಟ್ಟಿದ್ದಾರೆ. ಒಂಥರ ತಟ್ಟೆಲಿ ಇಡ್ಲಿ ಇಟ್ಟು ಮತ್ತು ಚಟ್ನಿ ಎಲ್ಲ ಹಾಕೋ ರೀತಿ ಅದನ್ನು ಇಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದು ಇಡ್ಲಿ ಕೆಳಗಡೆ ಬಿದ್ದಿರೋ ಥರ, ಚಟ್ನಿ ಮತ್ತು ಇಡ್ಲಿ ತಟ್ಟೆನಲ್ಲಿ ಇಟ್ಟಿರೋ ಥರ ಈ ಥರ ಎಲ್ಲ ಚೆನ್ನಾಗೇ ಮಾಡಿದ್ದಾರೆ. ಇನ್ನು ಈ ಸೈಡ್ ಬಂತು ಅಂದರೆ ಇಲ್ಲಿ 50 ರೂಪಾಯಿ ಟಿಕೆಟ್ ತಗೊಂಡು ಇಲ್ಲಿ ಮ್ಯೂಸಿಯಂ ಇದೆ, ಮ್ಯೂಸಿಯಮ್ಗೂ ಸಹ ಹೋಗ್ಬೋದು. ಆ ಮ್ಯೂಸಿಯಮ್ದು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ, ಈ ವಿಡಿಯೋದಲ್ಲಿ ಲೆಂತಿ ಆಗುತ್ತೆ. ಇನ್ನು ಸಂಜೆ 6 ಗಂಟೆಗೆ ಇಲ್ಲಿ ಅಮ್ಮನವರು ಪೂಜೆ ಆಗುತ್ತೆ ನೋಡಿ. ಇದು ಅಮ್ಮನವ್ರ ಪೂಜೆ ಎಲ್ಲ ಆದರೆ ಮೆರವಣಿಗೆ ದೇವರು, ಆ ಮೆರವಣಿಗೆ ದೇವ್ರನ್ನ ಪೂಜೆ ಎಲ್ಲ ಮುಗಿಸಿ ನೋಡಿ ಇಲ್ಲಿ ಫಸ್ಟ್ಗೆ ಇಲ್ಲಿ ಇದು ವಿಗ್ರಹ ಇದೆಯಲ್ಲ ದೊಡ್ಡದು ಚಾಮುಂಡೇಶ್ವರಿದು, ಅಲ್ಲಿಗೆ ತೊಗೊಬಂದು ಅಲ್ಲಿಂದ ಒಂದು ರೌಂಡ್ ಬರ್ತಾರೆ. ಒಂದು ರೌಂಡ್ ಬಂದು ಮತ್ತೆ ಅಲ್ಲಿ ಗಣೇಶನ ಕುಂಡ್ರಿಸಿದ್ದಾರೆ. ಅಲ್ಲಿ ಗಣೇಶನ ಹತ್ರ ನಾವು ಹೋಗಿ ಅಲ್ಲೂ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಇಲ್ಲಿ ಒಂದು ತೇರ್ ಥರ ಇರುತ್ತೆ, ಆ ತೇರೊಳಗಡೆನೆ ಕೂರಿಸ್ತಾರೆ. ಕೂರಿಸ್ಬಿಟ್ಟು ಸಂಜೆ 7 ಗಂಟೆ, 6:30 7 ಗಂಟೆನಲ್ಲಿ ಈ ಯಾರ್ಯಾರು ಜನ ಇರ್ತಾರೆ ನೋಡಿ ಸಂಜೆ ಟೈಮು, ಅವ್ರನ್ನ ಲೈನ್ ಕುಂಡ್ರಿಸ್ಬಿಟ್ಟು ಅಲ್ಲಿ ಸಂಕಲ್ಪ ಮಾಡ್ಕೊಳ್ಳೋ ಥರ ಇರುತ್ತೆ. ಅವರು ಸ್ವಲ್ಪ ಅಕ್ಷತೆ ಕೊಡ್ತಾರೆ ನಮ್ಮ ಕೈಗೆ, ಮತ್ತು ಅಕ್ಷತೆ ಸ್ವಲ್ಪ ಹೂವು ಇದೆಲ್ಲ ಕೊಟ್ಟು ಕೂರಿಸ್ತಾರೆ. ಆ ಟೈಮಲ್ಲಿ ಒಂದು ಚೂರು ಸೌಂಡೆಲ್ಲ ಏನು ಮಾಡಬಾರ್ದು ಅಂತಲೂ ಸಹ ಹೇಳ್ತಾರೆ. ಅವಾಗ ನಾವು ನಮ್ಮ ಮನಸ್ಸಿನಲ್ಲಿ ಏನು ಬೇಡ್ಕೋಬೇಕೋ ಅದನ್ನು ಸಂಕಲ್ಪ ಮಾಡ್ಕೋಬೇಕು ನೋಡಿ. ಇಲ್ಲಿ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಇಲ್ಲಿ ಇಡ್ತಾರೆ.
ಕೆಳಗಡೆ ಇಟ್ಬಿಟ್ಟು ಇಲ್ಲಿ ತೇರು ಕಾಣಿಸ್ತಿದೆಯಲ್ಲ, ಆ ತೇರೊಳಗಡೆ ಕೂರಿಸ್ತಾರೆ ಇದು ಅಮ್ಮನವ್ರನ್ನ. ಕೂರ್ಸಾದ್ಮೇಲೆ ನಮ್ಮ ಕೈಗೆ ಅಕ್ಷತೆ ಮತ್ತು ಸ್ವಲ್ಪ ಹೂವೆಲ್ಲ ಕೊಡ್ತಾರೆ. ಆ ಹೂವು ಇಟ್ಕೊಂಡು ನಾವು ಮನಸ್ಸಿಗೆ ಬೇಡ್ಕೋಬೇಕು. ನಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಇದೆ ಅದನ್ನು ಬೇಡ್ಕೊಬೇಕು. ಅದನ್ನೆಲ್ಲ ವೀಡಿಯೋ ಮಾಡಿಲ್ಲ, ಯಾಕೆಂದರೆ ಅವರು ನೀವು ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಯಾರೂ ವೀಡಿಯೋ ಮಾಡಬೇಡಿ, ಯಾಕೆಂದರೆ ನಿಮ್ಮ ಮನಸ್ಸಲ್ಲಿ ಏನು ಬೇಡಿಕೆ ಇರುತ್ತೋ ಅದನ್ನು ನೀವು ಅಕ್ಷತೆ ಮತ್ತು ಹೂವೆಲ್ಲ ಇಟ್ಕೊಂಡು ಬೇಡ್ಕೊಳ್ಳಿ ಅಂತಲೂ ಸಹ ಹೇಳಿದ್ರು. ಹಂಗಾಗಿ ನಾವೆಲ್ಲ ಅದ್ರ ಕಡೆ ಗಮನ ಇರೋದ್ರಿಂದ ಈ ವಿಡಿಯೋ ಮಾಡಿಲ್ಲ ನಾನು. ನೋಡಿ, ಇವಾಗ ಕೆಳಗಡೆ ಎಲ್ಲ ಕೂರಿಸಿ ಅದಕ್ಕೂ ಪೂಜೆ ಎಲ್ಲ ಮಾಡ್ತಾರೆ. ಮಾಡಿಬಿಟ್ಟು ನೋಡಿ, ಇಲ್ಲಿ ಅಮ್ಮನವ್ರನ್ನ ಈ ಚಿಕ್ಕದು ತೇರಿರುತ್ತೆ, ಆ ತೇರೊಳಗಡೆ ಕೂರಿಸ್ತಾರೆ. ಕೂರಿಸಿ ಮತ್ತು ಪೂಜೆ ಎಲ್ಲ ಮಾಡಿ ಮತ್ತು ಅವರು ಮಂತ್ರ ಎಲ್ಲ ಹೇಳಿ ನಾವು ಸಂಕಲ್ಪ ಎಲ್ಲ ಮಾಡಿ ಆದಮೇಲೆ ನೋಡಿ, ಅದು ಹೂವು ಅಕ್ಷತೆ ಇರುತ್ತಲ್ಲ, ಅದನ್ನೆಲ್ಲ ತಗೊಂಡೋಗಿ ಇಲ್ಲಿ ಒಬ್ಬೊಬ್ಬರೇ ಅಲ್ಲಿ ಅಮ್ಮನ ಪಾದದ ಹತ್ರ ಇಡಬೇಕು. ನಾನು ಆಮೇಲೆ ಲಾಸ್ಟಲ್ಲಿ ವೀಡಿಯೋ ಮಾಡಿದ್ದೀನಿ ಇದನ್ನು. ನಾವು ಅಕ್ಷತೆ ಎಲ್ಲ ಇಡ್ತೀವಲ್ಲ, ಆಮೇಲೆ ವೀಡಿಯೋ ಮಾಡಿರೋದು ಅದನ್ನು. ಎಲ್ಲರೂ ಅದು ಅಮ್ಮನ ಪಾದದ ಹತ್ರ ಇಟ್ಟು ಅಲ್ಲಿ ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಅದನ್ನು ತೇರನ್ನ ಎಳ್ಕೊಂಡು ಹೋಗ್ತಾರೆ. ಅಲ್ಲಿ ದೊಡ್ಡ ಗುಡಿ ಇದೆಯಲ್ಲ ಅಮ್ಮನವ್ರದ್ದು, ಅಲ್ಲಿಗೆ ಎಳ್ಕೊಂಡೋಗಿ ಅಲ್ಲಿ ಅಮ್ಮನವ್ರನ್ನ ಕೂರಿಸ್ತಾರೆ. ನೋಡಿ, ಇದು ಲಾಸ್ಟಲ್ಲಿ ಸಂಕಲ್ಪ ಎಲ್ಲ ಮಾಡಿ ಆದಮೇಲೆ ನಾವು ಅಲ್ಲೆಲ್ಲ ಇಡ್ತಿದ್ದಾರೆ ನೋಡಿ, ಅಕ್ಷತೆ ಹೂವು ಎಲ್ಲ ಅಲ್ಲಿ ಇಟ್ಬಿಟ್ಟು ಅಮ್ಮನ ಪಾದದ ಹತ್ರ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬರಬೇಕಷ್ಟೇ. ಹಾಗಾಗಿ ನಾನು ಅದನ್ನು ಲಾಸ್ಟಲ್ಲಿ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಇದು ನೈಟ್ ಹೊತ್ತು, ಅಂದರೆ ಇದು 6:45 7 ಗಂಟೆ ಆಗಿರೋದು ಇದು. ಅಂದರೆ ತುಂಬ ಚೆನ್ನಾಗಿರುತ್ತೆ ನೈಟು. ನಾವು ಇದನ್ನೆಲ್ಲ ನೋಡಬೇಕು ಅಂತಲೇ ನಾವು ಸಂಜೆ ಹೋಗಿದ್ವಿ. ನೀವು ಯಾರಾದರೂ ಹೋಗೋರಿತ್ತು ಅಂದರೆ 4 ಗಂಟೆ ಮೇಲೆ ಹೋಗಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನು ನೀವು ಅಲ್ಲಿ ಉಳ್ಕೊಳ್ಳೋಕ್ಕೂ ರೂಮೆಲ್ಲ ವ್ಯವಸ್ಥೆ ಇದೆಯಂತೆ, ಅಲ್ಲಿಯೂ ಸಹ ವಿಚಾರಿಸಿ ನೋಡಿ. ಇದು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇನ್ನೂ ಅಲ್ಲಿ ಮೇಲೆಲ್ಲ ನೀರೆಲ್ಲ ಬರೋ ಥರ ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತಂತೆ ನೈಟ್ ಹೊತ್ತು ನೋಡೋದಕ್ಕೆ. ಅಂದರೆ ನಾವು ಹೋಗಿದ್ದ ದಿವಸ ಅದು ನೀರೆಲ್ಲ ಏನೋ ಮೋಟ್ರದ್ದೇನೋ ಪ್ರಾಬ್ಲಮ್ ಅಂದ್ಬಿಟ್ಟು ನೀರೆಲ್ಲ ಆನ್ ಮಾಡಿರಲಿಲ್ಲ. ನಾವು ಕೇಳಿದ್ವಿ, ಇದು ನೀರೆಲ್ಲ ಬರುತ್ತಲ್ಲ ಆನ್ ಮಾಡಲ್ವಾ ಅಂದಿದ್ದಕ್ಕೆ, ಇಲ್ಲ ಮೇಡಮ್ ಇವತ್ತು ಅದೇನೋ ಮೋಟ್ರ್ ಪ್ರಾಬ್ಲಮ್ ಅಂತ ಅವ್ರು ಆನ್ ಮಾಡಿರಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.